ಅದರಲ್ಲಿ ಮುಂಚೂಣಿಯಲ್ಲಿ ಬರುವಂತಹ.
ಮೆತ್ತಿದರಮ್ಮ.
ಸಿದ್ಧ್ಯರ್ಥಂ ದೀಪಂ ಜ್ಯೋತಿರ್ನಮೋಸ್ತುತೇ. ದೀಪಮೂಲೇ ಸ್ಥಿತೋ ಬ್ರಹ್ಮ असतो मा सद्गमय.
ಒಂದು ಕಾರಣಕ್ಕೆ ಒಂದು ಎಲ್ಲೋ ಒಂಥರ ಗುರುಕುಲಕ್ಕೆ ಬಂದ ಅಂತ ಒಂದು ವಾತಾವರಣ ನನಗೆ ಮೊದಲೇ ಅನಿಸಿದ್ದು. ಸುತ್ತಮುತ್ತ ಹಸಿರುಗಳ ಮಧ್ಯದಲ್ಲಿ, ಇಡೀ ಹಸಿರು ಪ್ರಕೃತಿಯ ಮಧ್ಯದಲ್ಲಿರುವಂತಹ ಒಂದು ತಲೆ ಎತ್ತಿ ನಿಂತಹ ಒಂದು ಒಂದು ಚಂದದ ಕಟ್ಟಡ ಇನ್ನೂ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ, ಅದರಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇಂಥ ಒಂದು ದೂರದ ಈ ಜಾಗಕ್ಕೂ ಕೂಡ ಇವತ್ತೊಂದು ನೂರ ಅರವತ್ತಕ್ಕಿಂತ ಹೆಚ್ಚು ಮುದ್ದು ಕೃಷ್ಣಂಬಾಲ ಕಂದಮ್ಮಗಳು ಈ ಜಾಗದಲ್ಲಿ ಪಾದಾರ್ಪಣೆ ಮಾಡಿದ್ದಿದೆಯಲ್ಲ, ನಿಜವಾಗ್ಲೂ ದೇವರ ಸ್ಪರ್ಶವೇ ಆದದ್ದು. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನಾನು ಬರುವಾಗಲೇ ಒಂದು ಮಗು ಹತ್ರ ಕೇಳಿದೆ, ಅಮ್ಮನ ಹತ್ರ, ಎಷ್ಟು ಮಗು, ಮಗುಗೆ ಎಷ್ಟು ವರ್ಷ ಅಂತ. ಒಂದು ವರ್ಷ ಎರಡು ತಿಂಗ್ ಎರಡು ಎರಡು ದಿನ ಆಯ್ತು ಅಂತ ಹೇಳಿದ್ರು. ಮತ್ತೆ ಸ್ವಲ್ಪ ಮುಂದೆ ಬಂದಾಗ ಒಂದು ವರ್ಷ ಎರಡು ತಿಂಗಳಾಯ್ತು, ಎರಡು ವರ್ಷ, ಆರು ವರ್ಷದ ಒಳಗಿನ ಸುಮಾರು ನೂರು ನೂರ ಅರವತ್ತು ಮಕ್ಕಳು. ಒಂದೊಂದು ಮಗುವಿನ ಮುಖದಲ್ಲಿ ನೋಡಿದಾಗಲೂ ಕೂಡ ದೇವರೇ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಮೊದಲೇ ನಾವು ಹೇಳ್ತೇವೆ ಮಕ್ಕಳು ದೇವರು ಅನ್ನೋದನ್ನ, ಮಕ್ಕಳು ನಿಜವಾಗಿ ದೇವರಿಗೆ ಸಮಾನ ಅಂತ. ನೆನ್ಪಿಟ್ಟು, ವಿಷ್ಣುವಿನ ಅವತಾರಗಳಲ್ಲೇ ಬಹಳ ಬಹಳ ಮುಖ್ಯವಾದ ಅವತಾರ ಕೃಷ್ಣ ಅವತಾರ. ನೀವು ಯಾವ ದೇವರನ್ನು ತಕೊಳ್ಳಿ, ಆದ್ರೆ ಮನುಷ್ಯರ ಜೊತೆಗೆ ಗೋಕುಲದಲ್ಲಿ ಇದ್ದುಕೊಂಡು, ಗೋಪಿಕೆಯರ ಜೊತೆ ಇದ್ದುಕೊಂಡು, ಒಂದು ಸಾಮಾನ್ಯ ಮನುಷ್ಯ ಯಶೋ ಅಥವಾ ದೇವಕಿ ನಮ್ಮ ಅವರ ಪುತ್ರನಾಗಿದ್ದುಕೊಂಡು ಎಲ್ಲ ಪೋಖ್ರಿತನಗಳನ್ನು ಮಾಡಿಕೊಂಡು, ಎಲ್ಲ ಚಾಣಾಕ್ಷತನವನ್ನು ತೋರಿಸಿಕೊಂಡು, ಕಳ್ಳ ಅನ್ನುವ ಪಟ್ಟ, ಗೋಪಿಕಾ ಸ್ತ್ರೀಯರ ಆ, ಸಹವಾಸ ಇದ್ದವನಂತ ಪಟ್ಟ, ಬೇರೆ ಬೇರೆ ನಾನಾ ಸಾವಿರ ರೀತಿಯ ಮುಖವನ್ನ ಶತಾವತಾರಿಯಾಗಿದ್ದವನು ನಮ್ಮ ಕೃಷ್ಣ. ಆದ್ರೆ ಇವತ್ತು ನೆನ್ಪಿಟ್ಕೊಳ್ಬೇಕು ನೀವು, ನಮ್ಗೆ ಖುಷಿ ಆಗುತ್ತಂದ್ರೆ, ನಿಮ್ಮೆಲ್ಲ ನಿಮ್ಮ ಮಕ್ಕಳನ್ನ ಹುಟ್ಟಿದ ತಕ್ಷಣ ತಾಯಿ ಅಂದ್ರೆ ಕೃಷ್ಣನನ್ನೇ ಕಾಣೋದು. ಯಾಕೆ ಕೃಷ್ಣನನ್ನೇ ಕಾಣಬೇಕು? ಬೇರೆ ಯಾವುದೋ ದೇವರನ್ನ ಯಾಕೆ ನೀವು ಕಾಣ್ಲಿಕ್ಕೆ ಆಗುದಿಲ್ಲ? ಹುಟ್ಟಿದ ಪ್ರತಿಯೊಂದು ತಾಯಿಯಂದ್ರು ಕೂಡ ಮೊದಲು ಕಾಣುದು ಮಗುವನ್ನ ಕೃಷ್ಣನಾಗಿ ಕಲ್ಪಿಸಿಕೊಳ್ಳಿಕ್ಕೆ ತುಂಬಾ ಇಷ್ಟಪಡ್ತೀರಿ. ಆ ಕಾರಣಕ್ಕಾಗಿ ನೋಡಿ ಅಂತ ನೀವು ಯಕ್ಷಗಾನದ ಕೃಷ್ಣ ಅಂದ್ರೆ ಅದಕ್ಕೆ ಹೀಗೆ ವೇಷ ಆಗ್ಬೇಕು, ಹೀಗೆ ಇರಬೇಕು ಅಂತ ಒಂದು ಚೌಕಟ್ಟಿದೆ. ಈ ಕೃಷ್ಣಗಳಿಗೆ ಯಾವುದೇ ಚೌಕಟ್ಟಿಲ್ಲ. ಇದು ಹೆತ್ತವರಿಗೆಲ್ಲ ಪ್ರಸ್ ಇದು ಮಕ್ಕಳಿಗೆಲ್ಲ ನಿಜವಾದ ಸ್ಪರ್ಧೆ. ಸ್ಪರ್ಧೆ ಇರೋದು ನಿಜವಾಗಿ ಹೆತ್ತವರಿಗೆ, ಹೆತ್ತ ತಾಯಿಯಂದ್ರಿಗೆ ಅದ್ರ ಜಾಸ್ತಿ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರ್ತದೆ. ಅಯ್ಯೋ, ತಲೆದು ಕಿರೀಟ ಎಂತ ಮಾಡಬೇಕು, ಡ್ರೆಸ್ ಎಂತ ಹಾಕಬೇಕು, ಕಿವಿದ್ದು ಹೇಗಿರ್ಬೇಕು, ಆ, ಕಚ್ಚೆ ಹೇಗೆ ಹಾಕ್ಬೇಕು, ಶಲ್ಯ ಎಂತ ಮಾಡ್ಬೇಕಪ್ಪ, ನಾಳೆ ಎಷ್ಟೊತ್ತಿಗೆ ಹೋಗ್ಬೇಕು, ಈ ಮಗು ಹೋಗಿ ಸುಮ್ಮನೆ ಪೆದ್ದಾರಾಗಿ ಬಂದ್ರೆ ಎಂತ ಮಾಡುದಪ್ಪ, ಅದನ್ನ ಆಕ್ಟಿವ್ಸ್ ಮಾಡೋದು. ನಿಜವಾದ ನಿಜವಾದ ಮೊದಲ ಗುರುವೇ ಅಲ್ಲಿ ತಾಯಿ, ಮೊದಲ ನಿರ್ದೇಶಕಿಯಲ್ಲಿ ತಾಯಿ.
ತಾಯಿ ಕಾಣುವ ಸುಖ ಇದೆಯಲ್ಲ, ಮತ್ತು ಈ ಒಂದು ಮುದ್ದು ಕೃಷ್ಣ ಅನ್ನುವಂತ ಒಂದು ಸ್ಪರ್ಧೆಗೆ ಒಂದು ಕಾರಣವಾಗಿ ಇಟ್ಟುಕೊಂಡು ನಿಮ್ಮೊಳಗೊಂದು ತಯಾರಿ ನಡೀತದಲ್ಲ, ಒಂದು ದೇವರನ್ನು ಕಾಣುವಂತ ಒಂದು ಪ್ರಕ್ರಿಯೆ ನಡೀತಲ್ಲ, ಇದೇ ಮುಖ್ಯ. ಇಲ್ಲಿ ಪ್ರೈಸ್ ಬರ್ತದೆ ಹೋಗ್ತದೆ, ಅದು ಮುಖ್ಯ ಅಲ್ವೇ ಅಲ್ಲ. ಯಾರೋ ಒಬ್ರಿಗೆ ಚಂದ ಮಾಡಿದ್ರು ಸ್ವಲ್ಪ ಆಕ್ಟಿವ್ ಆಗಿರ್ತಾರೆ. ಆದ್ರೆ ಒಂದು ತಿಳ್ಕೊಳ್ಬೇಕು, ನಿಮ್ಮ ಮಗುವಿಗೆ ಹಾಕಿದಂತ ವೇಷ ಅದು ಕೇವಲ ಇವತ್ತಿನ ಈ ಮುದ್ದು ಕೃಷ್ಣಕ್ಕೆ ಮಾತ್ರ ಸೀಮಿತವಾಗಿರದೆ ಬದುಕಿನುದ್ದಕ್ಕೂ ಮಕ್ಕಳಿಗೆ ಆಗಾಗ ಇಂತಹ ವೇಷಗಳನ್ನು ಹಾಕುವಂತ ಒಂದು ಪರಂಪರೆಯನ್ನು ಬೆಳೆಸಿದಾದ್ರೆ ಮಗುವಿನ ಬೇರೆ ಬೇರೆ ಬೆಳವಣಿಗೆಗೆ ಬಹಳ ಸಹಕಾರಿ. ಯಾಕೆ ಅಂತ ಹೇಳಿದ್ರೆ ಒಂದು ಸಾಂಸ್ಕೃತಿಕವಾದ ಆಸಕ್ತಿ ಅಂತ ಹೇಳ್ತಾರೆ. ಯಾರಿಗೆ ನಿಜವಾದ ಸಾಂಸ್ಕೃತಿಕವಾದ ಆಸಕ್ತಿ ಇರ್ತದೋ, ನೀವು ಮಕ್ಕಳು ಹುಟ್ಟಿದ ತಕ್ಷಣ ಏನ್ ಮಾಡ್ತೀರಿ ಹೇಳಿ? ಮಗು ನಮ್ಮಾಗೆ ಅನುಕರಣೆ ಮಾಡಬೇಕು ಅಂತ ಯೋಚನೆ ಮಾಡ್ತೀರಿ, ಸಾಂಸ್ಕೃತಿಕ ಡ್ಯಾನ್ಸ್ ಮಾಡಬೇಕು ಅಂತ ಯೋಚನೆ ಮಾಡ್ತೀರಿ, ಯಕ್ಷಗಾನ ಮಾಡಬೇಕು ಅಂತ ಆಸೆ ಪಡ್ತೀರಿ, ಹಾಡು ಹಾಡಬೇಕು ಅಂತ ಆಸೆ ಪಡ್ತೀರಿ. ಇನ್ನೊಬ್ಬರು ಯಾರೋ ಅಜ್ಜನ ಅಜ್ಜಿಯ ಮಾತಾಡುವ ಹಾಗೆ, ಒಂದು ನಾಯಿಯಲ್ಲಿ ಬೊಗಳ್ತಾ ಇದ್ರೆ ನಾಯಿ ಬೊಗಳುವ ಹಾಗೆ, ಬೆಕ್ಕು ಒಂದು ಮ್ಯಾವ್ ಅಂತ ಹೇಳಿದ್ರೆ ಮ್ಯಾವ್ ಅಂತ ಹೇಳ್ಬೇಕು ಅಂತ ಬಯಸ್ತೀರಿ, ಕಪ್ಪೆ ರೊಟ್ರು ಕೊಡ್ಬೇಕು ಅಂತ, ಮಂಗನಾಗಿ ಬೊಬ್ಬೆ ಹಿಡಿಬೇಕು ಅಂತ ಎಲ್ಲ ಆಸೆ ಪಡ್ತೀರಿ, ಕೊಕ್ಕೊಕ್ಕೋ ಕೋಳಿ ಕೂಗ್ಬೇಕೆಲ್ಲ ಆಸೆ ಪಡ್ತೀರಿ. ಯಾಕೆ? ಒಂದ್ ವೇಳೆ ಮಗು ಏನೂ ಮಾಡದೇ ಇದ್ರೆ ನಿಮ್ಮಷ್ಟು ಚಿಂತಕರು ಯಾರೂ ಇಲ್ಲ, ಸಿಕ್ಕಾಪಟ್ಟೆ ಚಿಂತೆ ಆಗ್ಬಿಡ್ತದೆ, ಚಿಕ್ಕಾಪಟ್ಟೆ ಚಿಂತೆ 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 ಪಡ್ತೀರಿ ನೀವು. ಅದೇ ಮುಂದೆ ಮುಂದೆ ಹೋಗಿದಾಗೆ ಮಗುವಿನ ಬೆಳವಣಿಗೆ ಆಗ್ತಾ ಆಗ್ತಾ ಮುಂದೆ ಮುಂದೆ ಬೇರೆ ಬೇರೆ ದೊಡ್ಡ ದೊಡ್ಡ ಕ್ಲಾಸ್ಗಳಿಗೆ ಹೋದಾಗೆ ಇದಕ್ಕೆ ಇಂಪಾರ್ಟೆನ್ಸ್ ಕಡಿಮೆ ಆಗ್ತದೆ. ಇಂಪಾರ್ಟೆನ್ಸ್ ಕಡಿಮೆ ಮಾಡಬಾರದು ಅಂತ ಹೇಳೋ ಕಾಳಜಿ ನನ್ನದು. ಯಾಕಂದ್ರೆ ಶೈಕ್ಷಣಿಕ ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ಸಾಂಸ್ಕೃತಿಕವಾದ ಚಟುವಟಿಕೆಗಳಿಗೆ ತೊಡಗಿಸಿಕೊಂಡಷ್ಟು ಮಕ್ಕಳು ಆಕ್ಟಿವ್ ಆಗ್ತಾರೆ, ಓದಿನಲ್ಲೂ ಕೂಡ ಸಾಧನೆ ಮಾಡ್ತಾರೆ ಅನ್ನೋದಕ್ಕೆ ನಾನು ನಾನು ತುಂಬಾ ಸಾಕ್ಷಿಯನ್ನು ಕೊಡಬಲ್ಲೆ. ನನ್ನಲ್ಲಿ ವರ್ಷ ಇಡೀ ನಾಟಕವನ್ನು ಮಾಡ್ತಾರೆ. ಇವತ್ತೆಲ್ಲರೂ ಕೂಡ ಹತ್ತಿರದವರಿದ್ದರೆ ದಯವಿಟ್ಟು ಇಲ್ಲೇ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಪಬ್ಲಿಕ್ ಸ್ಕೂಲ್, ಕರ್ನಾಟಕ ಪಬ್ಲಿಕ್ ಸ್ಕೂಲಿಗೆ ಬನ್ನಿ. ಅಲ್ಲಿ ನಾಳೆ ನಡೆಯುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಇವತ್ತೇ ಒಂದು ಸಾಂಸ್ಕೃತಿಕವಾದ ಕಾರ್ಯಕ್ರಮ, ಅದು ಆಳ್ವಾಸಿನಿಂದ ಆಳ್ವಾಸ್ ರಂಗ ಅಧ್ಯಯನ ಕೇಂದ್ರ ಮಾಡ್ತಿರುವಂತ ನಿಮ್ಮ ಈ ಚಿಕ್ಕ ಚಿಕ್ಕ ಪುಟಾಣಿಗಳಿಗೆ ಅತ್ಯಂತ ಇಷ್ಟ ಆಗುವಂತ ನಾಯಿ ಮರಿ ನಾಟಕ ಅನ್ನುವಂಥ ಒಂದು ನಾಟಕ ಇದೆ. ಬಹಳ ರಂಜನೀಯವಾದ ನಾಟಕ, ದಯವಿಟ್ಟು ಅದನ್ನು ತೋರಿಸಿ. ಹೆಚ್ಚಿನವರು ಏನ್ ಮಾಡ್ತೀರಿ, ನಿಮ್ಮ ಮಗುವನ್ನು ಮಾತ್ರ ನೋಡಿಕೊಂಡು ಖುಷಿ ಪಡ್ತೀರಿ. ಅಲ್ಲ, ನನಗೆ ಇಲ್ಲಿ ನೋಡಿದಂತ ಅಷ್ಟೂ ಜನ ಮಕ್ಕಳನ್ನು ನೋಡಿದಾಗಲೂ ಕೂಡ ಬಹಳ ಬಹಳ ಖುಷಿ ಆಗ್ತದೆ. ಇನ್ನೊಂದು ಮಗುವನ್ನು ನೋಡಿ ಕಣ್ರಿ, ನಿಮ್ಮ ಮಗುವಿಗೆ ಇನ್ನೊಂದು ಮಗು ಏನ್ ಮಾಡ್ತದೆ ಅನ್ನೋದನ್ನ ದಯವಿಟ್ಟು ತೋರಿಸಿ. ಆಗ ನಿಮ್ಮ ಮಗುವಿನಲ್ಲಿದ್ದಂತ ನೋಡುವ ಕ್ರಿಯೆ, ನೋಡುವ, ಕೇಳುವ, ನೋಡಿ ಕೇಳಿ ಮಾಡುವ ಅಂತ ಒಂದು ನಮ್ಮಲ್ಲಿ ಇದೆ. ಯಾವುದೇ ವಿದ್ಯಾರ್ಥಿಗಾಗ್ಲಿ ಮಕ್ಕಳಿಗಾಗ್ಲಿ, ದೊಡ್ಡವರಿಗೆ ಹೊರಟು ಹೋಗಿದೆ, ಕನಿಷ್ಠ ಮಕ್ಕಳಿಗಾದ್ರೂ ನೋಡುವ, ಕೇಳುವ ಇದೆರಡು ಗುಣಗಳು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ ಅಂತೆ. ನಿಮ್ಮ ಮಕ್ಕಳಿಗೆ ಇದನ್ನು ತೋರಿಸುವ ಮೂಲಕ ಖಂಡಿತವಾಗಿ ಒಂದು ರೀತಿಯ ಒಳ್ಳೆಯ ಮಕ್ಕಳನ್ನ, ಒಂದು ಸಂಪನ್ನ, ನಮ್ಮ ಡಾಕ್ಟರ್ ಮೋಹನ್ ಅವರು ಹೇಳುವ ಹಾಗೆ ಸೌಂದರ್ಯ ಪ್ರಜ್ಞೆ ಇದ್ದಂತ ಒಂದು ಪ್ರೇಕ್ಷಕರನ್ನಾಗಿ ಆದ್ರೂ ಸಿದ್ಧಗೊಳಿಸಿ. ಈಗಾಗಲೇ ಈ ವಾತಾವರಣ ತುಂಬಾ ಚೆನ್ನಾಗಿದೆ ನನಗೆ. ಇಲ್ಲಿಗೆ ಈಗಾಗಲೇ ರಮೇಶ್ ಶೆಟ್ಟಿ ಹೇಳ್ತಿದ್ರು, ಇಲ್ಲಿ ಈಗಾಗಲೇ ವಾರಾಂತ್ಯದಲ್ಲಿ ಶನಿವಾರ ಮತ್ತು ಆದಿತ್ಯವಾರ ಭರತನಾಟ್ಯ, ಯಕ್ಷಗಾನ, ಸಂಗೀತ ಕಲೆಗಳು, ತಬಲ, ಕೀಬೋರ್ಡು, ಅವಕಾಶ ಏನೇನೋ ತುಕ್ಕಪಟ್ಟೆ ಉದ್ಘೋಷಕರು ಕೂಡ ಹೇಳಿದ್ರು. ಎಲ್ಲವನ್ನು ಮಾಡೋದೊಂದು ವ್ಯವಸ್ಥೆ ಇಲ್ಲಿರುವುದು ಕಾರಣ ನಿಮ್ಮ ಮಕ್ಕಳನ್ನ ದಯವಿಟ್ಟು ಯಾವ್ದಾದ್ರು ಒಂದಕ್ಕೆ, ಅದು ಇಲ್ಲೇ ಸೇರಿಸಬೇಕು ಅಂತ ಹೇಳ್ತಿಲ್ಲ, ಯಾವ್ದಾದ್ರು ಒಂದು ಚಟುವಟಿಕೆಗೆ ಆರಂಭದಲ್ಲಿ ಸಣ್ಣದಿರುವಾಗಲೇ ಸೇರಿಸಿ ನಿಮಗೆ ಅದು ಕೊಡುವ ಖುಷಿ ಇದೆಯಲ್ಲ, ಯಾವ ದುಡ್ಡು ಕೊಡುದಿಲ್ಲ. ಆರ್ನೂರಕ್ಕೆ ಆರ್ನೂರು ಮಾರ್ಕ್ ತೆಗೆದಾಗಲೂ ಆಗುವುದು ಆಗುವುದಕ್ಕಿಂತ ನೂರಕ್ಕೆ ಜಾಸ್ತಿ ಖುಷಿ ನಿಮಗೆ ಸಾಂಸ್ಕೃತಿಕ ಸಂಭ್ರಮಗಳಿಂದ ಸಿಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಈ ಮುದ್ದು ಕೃಷ್ಣ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೀರಿ. ಇದು ಬಹಳ ಬಹಳ ಖುಷಿ ಆಗ್ತದೆ. ಎಲ್ಲೇ ಕಾರ್ಯಕ್ರಮ ನಡೆದ್ರು ಕೂಡ ನೀವೆಲ್ಲರೂ ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಹೇಳ್ತಿದ್ದೇನೆ. ನನ್ನನ್ನ ಈ ಹಂತಕ್ಕೆ ಬರಲಿಕ್ಕೆ ಮುಖ್ಯ ಕಾರಣವೇ ಕೃಷ್ಣನೇ. ನನ್ನ ನಾಟಕಗಳಲ್ಲಿ ಕೂಡ ಅನೇಕ ಕೃಷ್ಣಗಳು ಬಂದು ಹೋಗ್ತವೆ. ನನ್ನ ಕೃಷ್ಣನಿಲ್ಲದ ಪ್ರಪಂಚವೇ ನಮ್ದಿಲ್ಲ. ಕೃಷ್ಣ ಯಾಕೆ ವಿಶ್ವವ್ಯಾಪ್ತಿ ಇರುವಂತಹ ಏಕೈಕ ದೇವರಂದ್ರೆ ಕೃಷ್ಣ ಮಾತ್ರ ಅಂತ ಹೇಳೋದು ಮಾತ್ರ ನಿಮಗೆಲ್ಲರಿಗೂ ಗೊತ್ತೇ ಇದೆ. ನನ್ನ ಎದುರಿಗೆ ಅಶ್ವಿನಿ ಕೊಂಡದಗೋಳಿ ಒಬ್ಬಳಿದ್ದಾಳೆ, ಅವಳು ಕೂಡ ನಮ್ಮ ಕೃಷ್ಣ ಸಂಧಾನ ದೂತವಾಕ್ಯದಲ್ಲಿ ಕೃಷ್ಣನಾಗಿ ಮಿಂಚಿದವರು. ಅತ್ಯಂತ ಅದ್ಭುತವಾದ ಕಲಾವಿದೆ. ಇವತ್ತಿಗೆ ಕೂಡ ಮೂರ್ನಾಲ್ಕು ವರ್ಷದಿಂದ ಸುಜ್ಞಾನದ ಎಲ್ಲಾ ಕಾರ್ಯಕ್ರಮ ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡು ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ರಮೇಶ್ ಶೆಟ್ಟರ ಶಿಷ್ಯ ಅವರು ಆಳ್ವಾಸಲ್ಲಿದ್ದಾಗ ಒಂದು ಶಿಷ್ಯಂದ್ರಿಗೆ ಗುರುವಾಗಿ ಕೊಡುವಂತ ಪ್ರೋತ್ಸಾಹ ಇದೆಯಲ್ಲ, ಮತ್ತೆ ಗುರುವಿಗೆ ಶಿಷ್ಯಂದ್ರು ಕೊಡುವಂತ ಒಂದು ಭಕ್ತಿ ಗೌರವ, ಅದು ಪರಸ್ಪರ ಕೊಡುಕೊಳ್ಳುವಿಕೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೇನೆ. ಸಂಜೆ ಎಲ್ಲರೂ ನಾಟಕಕ್ಕೆ ಬನ್ನಿ ಅಂತ ಹೇಳಿಕೊಳ್ತಾ ಈ ಒಂದು ಅವಕಾಶ ನನಗೆ ಕೊಟ್ಟು ಕೊಟ್ಟಂತಹ ರಮೇಶ್ ಶೆಟ್ಟರಿಗೆ, ಈ ಸುಜ್ಞಾನ ಎಜುಕೇಶನ್ ಟ್ರಸ್ಟ್ ನ ಎಲ್ಲರಿಗೂ ಕೂಡ ಆಡಳಿತ ಮಂಡಳಿಗೆ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಕೃತಜ್ಞತೆ ಸಲ್ಲಿಸ್ತೇನೆ. ಎಲ್ಲ ಕೃಷ್ಣ ಕಂದಮ್ಮಗಳಿಗೆ ಕೂಡ ವಂದನೆಗಳು. ನಮಸ್ಕಾರ.
ವಿದ್ಯಾರ್ಥಿಗಳು ಅಥವಾ ಸಣ್ಣ ಪುಟ ಪುಟಾಣಿಗಳು ಈ ಕಾಂಪಿಟಿಷನ್ಗೆ ಬಂದಿದ್ದೀರಿ, ಇದಕ್ಕೆ ನಾನೆಲ್ಲರಿಗೂ ಅಭಾರಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಜೀವನ್ ರಾಮ್ ಸುಳ್ಯ ಅವ್ರ ನೆನ್ಪು ಮಾಡುವಾಗ ಭಾರಿ ಖುಷಿ ಆಗತ್ತೆ. ಅವರ ಒಂದು ಅದ್ಭುತ ಕಲೆಯನ್ನ ನಾನು ಕಣ್ಣಾರೆ ಇಪ್ಪತ್ತು ವರ್ಷ ಅವ್ರ ಜೊತೆ ಇದ್ದು ನೋಡಿದವ. ರಂಗ ಮಾಂತ್ರಿಕ ಅಂದ್ರೆ ಮಾಂತ್ರಿಕರೇ. ನಾಟಕದಲ್ಲಿ ಮ್ಯಾಜಿಕ್ ತಂದ್ಬಿಡ್ತಾರೆ, ಆ ಸರ್ಪ್ರೈಸ್ ಆಗಿರುತ್ತೆ. ದುರ್ಯೋಧನನ ಗದಾಯುದ್ಧ ಹೇಳಿದ್ರು, ಆ ಒಳ್ಳೆ ಸನ್ನಿವೇಶ ಇದರಲ್ಲಿ. ದುರ್ಯೋಧನ ಕೌರವರ, ನಮ್ಮ ಕೃಷ್ಣ ಕೌರವರ ಅರಮನೆಗೆ ಹೋಗ್ತಾನೆ ಸಂಧಾನಕ್ಕೋಸ್ಕರ. ಸಂಧಾನಕ್ಕೆ ಹೋದಾಗ ದುರ್ಯೋಧನ ಎಲ್ಲರೂ ನಿಂತು ನಮಸ್ಕಾರ ಮಾಡ್ತಾರೆ, ದುರ್ಯೋಧನ ಮಾಡೋದಿಲ್ಲ, ಕೂತ್ಕೊಂಡಿರ್ತಾನೆ. ಕೃಷ್ಣ ಹೀಗಂತಾನೆ, ಹೀಗೆ ಜಸ್ಟ್ ಕಾಲಲ್ಲಿ ಜಸ್ಟ್ ಭೂಮಿಯನ್ನು ಕೆಳಗಿಡ್ತಾನೆ. ಆ ದುರ್ಯೋಧನ ಬಂದು ಕೃಷ್ಣ ಕಾಲಿ ಬೀಳ್ತಾನೆ. ನೋಡಿ, ನಮ್ಮ ಅದ್ಭುತವಾದ ಈ ಮಹಾಭಾರತ, ನಮ್ಮ ಭಾರತೀಯ ಸಂಸ್ಕೃತಿ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಎಷ್ಟು ಅದ್ಭುತವಾಗಿದೆ ನೋಡಿ. ಇವತ್ತು ನಾವು ಟಿವಿಯಲ್ಲಿ ನೋಡ್ತೇನೆ, ಯಾವುದೋ ಒಂದು ಟಿವಿ ಸೀರಿಯಲ್ ನೋಡ್ರೆ, ಉದಾಹರಣೆಗೆ ಮಕ್ಕಳು ನೋಡುವಂತದ್ದು ಮೋಟು ಪತ್ಲು ನೋಡ್ರೆ ಮೋಟು ಎಲ್ಲೋ ಹಾರ್ಕೊಂಡು ಹೋಗ್ತಾನೆ, ಇವತ್ತು ಮಾಡ್ತಾ ಇದ್ದಾರೆ. ಬಟ್ ಮಹಾಭಾರತ ಎಷ್ಟು ವರ್ಷದ ಹಿಂದೆ ಪುಷ್ಪಕ ವಿಮಾನ ಮಾಡಿದೆ, ಎಲ್ಲಾ ಮ್ಯಾಜಿಕ್ಗಳನ್ನು ಮಾಡಿದೆ, ಅಣು ಪರಮಾಣು ಬಗ್ಗೆ ಹೇಳ್ಬಿಟ್ಟಿದೆ. ನಮ್ಮ ವಿದ್ಯೆ, ನಮ್ಮ ಸಂ ಭಾರತೀಯ ಸಂಸ್ಕೃತಿ ಆ ಕಾಲದಲ್ಲಿ ಅಷ್ಟು ಬೆಳೆದಿದೆ ಅಂತ ಹೇಳೋದಕ್ಕೆ ಮಹಾಭಾರತ, ರಾಮಾಯಣ, ಗೀತಾ, ಗೀತೋಪದೇಶದ ಕಥೆಗಳು ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕೃಷ್ಣ ಸಂಧಾನಕ್ಕೆ ಬಂದಾಗ ದುರ್ಯೋಧನ ಹಾಗೆ ಅವಮಾನ ಆಗ್ತದೆ. ಏನ್ ಸಂಧಾನ ಮಾಡಿದ್ರು ಒಪ್ಕೊಳ್ಳೋದಿಲ್ಲ. ಆಗ ಕೃಷ್ಣನಿಗೆ ಕಟಾಕ್ಲಿಕ್ಕೆ ಹೇಳ್ತಾನೆ ದುರ್ಯೋಧನ. ದುರ್ಯೋಧನ ಎಲ್ಲ ಕೌರವರು ಬಂದು ಕೃಷ್ಣನ ಕಟ್ ಹಾಕ್ಲಿಕ್ಕೆ ಹಿಡಿಲಿಕ್ಕೆ ಹೋಗ್ತಾರೆ. ಅವರಿಗೆ ಕೃಷ್ಣನ್ ಹಿಡಿಲಿಕ್ಕೆ ಆಗುದಿಲ್ಲ. ಕಡೆಗೆ ಎಲ್ಲ ಕಡೆ ಕೃಷ್ಣ ಕಾಣ್ತದೆ. ಇವತ್ತು ನಮ್ಮ ಈ ಸಣ್ಣ ಪುಟ್ಟ ಅರಮನೆಯಲ್ಲಿ, ನಮ್ಮ ಲಿಟ್ಲ್ ಸ್ಟಾರ್ ಅಥವಾ ವಿದ್ಯಾರಣ್ಯ ಸಣ್ಣ ಅರಮನೆಯಲ್ಲಿ ನಾವು ಇವತ್ತು ನೂರಾರು ಕೃಷ್ಣನನ್ನು ನೋಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಗದಾಯುದ್ಧದ ಎಕ್ಸಾಂಪಲ್. ಕೃಷ್ಣನನ್ನ ಕಟಾಕ್ಲಿಕ್ಕೆ ಆಗೋದಿಲ್ಲ. ಕೃಷ್ಣ ಜಗತ್ ಜಗತ್ತಿಗೆ ಪರಮಾತ್ಮನಾಗಿರ್ತಾನೆ. ಹಾಗೆ ಇವತ್ತು ನಮ್ಮ ಈ ಪುಟಾಣಿ ಕೃಷ್ಣರು ನಮ್ಮ ಸಂಸ್ಥೆಗೆ ಬಂದು ಪಾದಾರ್ಪಣೆ ಮಾಡಿ ಈ ಭೂಮಿ ಪಾವನ ಆಯ್ತು ಅಂತ ಹೇಳ್ಕೊಳ್ತಾ, ಜೀವನರಾಮ ಸುಳ್ಯರು ಎಷ್ಟೋ ನಾಟಕಗಳ ನಿರ್ದೇಶನ ಮಾಡಿದ್ದಾರೆ. ಮತ್ತು ಅತ್ಯದ್ಭುತವಾಗಿ ಅದೊಂದು ಯುನಿಕ್ ಆಗಿ ನಾಟಕ ಆಗಲಿ ಯಾವುದೇ ಒಂದು ಕಲೆ ಬಗ್ಗೆ ಪ್ರೋತ್ಸಾಹ ಮಾಡುವಂಥದ್ದು ಅವರ ಒಂದು ದೊಡ್ಡ ಮನಸ್ಸು ಅಂತ ಹೇಳ್ತಾ, ಅವರ ಈ ಕಾರ್ಯಕ್ರಮಕ್ಕೆ ಅವರು ಕಾರ್ಯಕ್ರಮ ಬಂದದ್ದು ನನಗೆ ತುಂಬಾ ಸಂತೋಷ ಆಯಿತು. ಮತ್ತೆ ನಮ್ಮೊಟ್ಟಿಗೆ ಸಂಬಂಧ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾ, ಯಾವಾಗ್ಲೂ ನೀವು ಬನ್ನಿ, ನಮ್ಮ ವಿದ್ಯಾರ್ಥಿಗಳಿಗೆ ಬಂದು ಆಗಾಗ ಸಣ್ಣ ಪುಟ್ಟ ಮಾರ್ಗದರ್ಶನ ಮಾಡಿ ಇವತ್ತು ಈ ಊರಲ್ಲಿಯೂ ಒಂದು ಒಳ್ಳೆ ಕಲಾವಿದರನ್ನ ಸೃಷ್ಟಿ ಮಾಡೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾಳೆ ಒಬ್ಬ ಒಳ್ಳೆ ಕಲಾವಿದ ಆದ್ರೂ ನಮ್ಗೆ ತೃಪ್ತಿ. ನಮ್ಮ ಊರಿನವರೇ ಆದ ರವಿ ಬಸ್ರೂರ್ ಲಾಸ್ಟ್ ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ರವಿ ಬಸ್ರೂರ್ ಬಂದ ದೊಡ್ಡ ಕಲಾವಿದರು, ದೊಡ್ಡ ಸಂಗೀತಗಾರರು ನಮ್ಮ ಊರಲ್ಲೇ ಇದ್ದಾರೆ. ಹಾಗೆ ಎಷ್ಟೋ ವಿದ್ಯಾರ್ಥಿಗಳನ್ನ ನಾವಿಲ್ಲಿ ನಮ್ಮ ಒಳ್ಳೊಳ್ಳೆ ಕಲಾವಿದರ ರೋಲ್ ಮಾಡೆಲ್ ತೋರಿಸ್ಕೊಂಡು ನಾವು ಸಮಾಜಕ್ಕೆ ಒಂದು ಸಣ್ಣ ಕೊಡುಗೆ ಕೊಡಬಹುದು ಅಂತ ಹಾರೈಸ್ತಾ, ಇಲ್ಲಿ ಬಂದಿರುವ ನಮ್ಮ ಜಡ್ಜಸ್, ನಾನು ಒಂದು ಕಾರ್ಯಕ್ರಮ ಮಾಡುವಾಗ ಸಣ್ಣ ಪುಟ್ಟ ಡಿಲೇ ಆದ್ರೂ ತಡಪಡಿಸ್ತಾ ಇರ್ತೇವೆ. ಸರಿಯಾಗಿ ಅದು ಸಿಸ್ಟಮ್ಯಾಟಿಕ್ ಆಗಿ ಹೋಗ್ಬೇಕು. ಈ ಮುದ್ದು ಕೃಷ್ಣ ಸ್ಪರ್ಧೆಗೆ ನಮ್ಮಲ್ಲಿ ಐವತ್ತು ಜನ ಟೀಚರ್ಸ್ ಇದ್ದಾರೆ. ನಾ ಐವತ್ತು ಜನ ಟೀಚರ್ ನಾಲ್ಕು ಟೀಚರ್ ಹಿಡ್ಕೊಂಡು ಜಡ್ಜ್ಮೆಂಟ್ ಮಾಡ್ಬೋದಿತ್ತು, ನಾ ಮಾಡೋದಿಲ್ಲ. ಯಾಕೆಂದ್ರೆ ಒಂದು ಕಾಂಪಿಟೇಷನ್ ಅಂದ್ರೆ ಅದ್ರ ಬಗ್ಗೆ ನಾಲೆಜ್ ಇದ್ದವರು ಜಡ್ಜ್ಮೆಂಟ್ ಮಾಡ್ಬೇಕು. ನಾವೆಲ್ಲೋ ನಂದು ಯಾವ್ದು ದೂರದಲ್ಲಿ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಕಾಂಪಿಟೇಷನ್, ಶಾಲೆ ಮಕ್ಕಳ ಕಾಂಪಿಟೇಷನ್ಗೆ ಹೋದ್ರೆ ಅವರಿಗೆ ಯಾವ್ದು ಜಾನಪದ ನೃತ್ಯ ಗೊತ್ತಿರುವುದಿಲ್ಲ, ಯಾವ್ದು ಶಾಸ್ತ್ರೀಯ ನೃತ್ಯ ಗೊತ್ತಿರುವುದಿಲ್ಲ, ಜಡ್ಜ್ಮೆಂಟ್ ಮಾಡ್ತಾರೆ. ಇದು ಜಡ್ಜ್ಮೆಂಟ್ ಡಿಸಿಷನ್ ಆಗಿರುತ್ತೆ. ಫಸ್ಟ್ ಬರುವವರಿಗೆ ಯಾವ್ದೋ ಕ್ಲಾಸ್ ಪ್ಲೇಸ್ ಬರುತ್ತೆ, ಲಾಸ್ಟ್ ಬಂದ್ರೆ ಫಸ್ಟ್ ಬರುತ್ತೆ. ನನಗೆ ಹಾಗಲ್ಲ, ನಾನು ಇಲ್ಲಿ ಕಾಂಪಿಟೇಷನ್ ಮಾಡೋದಿದ್ರೆ ಆ ಫೀಲ್ಡ್ ಅಲ್ಲಿ ನಾಲೆಜ್ ಇದ್ದವರು ಅವರು ಜಡ್ಜ್ಮೆಂಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ನಾಲ್ಕು ಶ್ರೇಷ್ಠ ಕಲಾವಿದರನ್ನ ಇಲ್ಲಿ ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ನಮ್ಮ ಮೇಲೆ ಪ್ರೀತಿ ಗೌರವ ಇಟ್ಟು ನಮ್ಮೊಟ್ಟಿಗೆ ಇವತ್ತು ಆ ಎಲ್ಲ ವಿದ್ಯಾರ್ಥಿಗಳ ಎಲ್ಲ ಪುಟಾಣಿಗಳ ಕಾರ್ಯಕ್ರಮವನ್ನು ನೋಡಿ ಜಡ್ಜ್ಮೆಂಟ್ ಮಾಡ್ತಾರೆ. ಒಳ್ಳೆ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಜಡ್ಜ್ಮೆಂಟ್ ಮಾಡುವಂತ ಕಲಾವಿದರಿದ್ದಾರೆ, ಅವರಿಗೂ ನಾನು ಪ್ರೀತಿಪೂರ್ವಕವಾದ ನಮಸ್ಕಾರ ತಿಳಿಸ್ತಾ, ಮತ್ತೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಿನ್ ಎ ಶಾರ್ಟ್ ಪೀರಿಯಡ್ ನಮ್ಮೆಲ್ಲ ಸಂಸ್ಥೆ ಸಿಬ್ಬಂದಿಗಳು ಪ್ಲಾನ್ ಔಟ್ ಮಾಡಿಕೊಂಡು ಈ ಒಂದು ವಾರದಲ್ಲೇ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಅರೇಂಜ್ಮೆಂಟ್ ಮಾಡಿದ್ದೇವೆ. ಸ್ವಲ್ಪ ಕಷ್ಟ ಸಾಧ್ಯ ಇದೆ, ನಮ್ಮ ಹತ್ರ ಒಂದು ದೊಡ್ಡ ಆಡಿಟೋರಿಯಂ ಇಲ್ಲ, ಇದ್ದ ವ್ಯವಸ್ಥೆಯಲ್ಲೇ ನಾವು ಆ, ಒಂದನ್ನು ರೂಪಿಸ್ಕೊಳ್ಬೇಕಾಗತ್ತೆ. ಹಾಗೆ ಆ, ಎಲ್ಲ ಈ ಕಾರ್ಯಕ್ರಮಕ್ಕೆ ಎನ್ರೋಲ್ಮೆಂಟ್ ಮಾಡಿದ ಎಲ್ಲ ಪುಟಾಣಿಗಳ ತಾಯಂದಿರಿಗೂ ನಮಸ್ಕಾರ ಹೇಳ್ತಾ, ಎಲ್ಲ ಪುಟಾಣಿಗಳಿಗೂ ಪ್ರೈಸ್ ಬಾರದೇ ಇದ್ರು ನಾವೊಂದು ಪ್ರೈಸ್ ಕೊಡ್ತೇವೆ. ನಾಳೆ ಆ, ನಮ್ಮ ಸಂಸ್ಥೆ ಆ ನೆನಪು ನಿಮ್ಮೊಟ್ಟಿಗೆ ಇರಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಪುಟಾಣಿಗಳಿಗೂ ಶುಭ ಹಾರೈಸ್ತಾ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಮುದ್ದು ಕೃಷ್ಣ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಮಳೆಯಲ್ಲೂ ಕೂಡ, ತಮ್ಮ ಬಿಡುವಿಲ್ಲದ ವೇಳೆಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಈ ವೇದಿಕೆಯಲ್ಲಿ ಆಸೀನರಾಗಿ ಕುಳಿತುಕೊಂಡಿದ್ದೀರಿ. ನಿಮ್ಗೆಲ್ರಿಗೂ ತಿಳಿದಿರುವಂತೆ ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ ನ ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತೆ, ಅವರ ಪ್ರತಿಭೆಗಳಿಗೆ ಇಲ್ಲಿ ವೇದಿಕೆಯನ್ನ ಕಲ್ಪಿಸಿಕೊಡುತ್ತೆ. ಅದರ ಹೊರತಾಗಿಯೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಅಲ್ಲದೆ ಇರುವಂತಹ ವಿದ್ಯಾರ್ಥಿಗಳಿಗೆ, ಪುಟ್ಟ ಪುಟ್ಟ ಮುದ್ದು ಮಕ್ಕಳಿಗೆ ಕೂಡ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಮುದ್ದು ಕೃಷ್ಣ ಸ್ಪರ್ಧೆಯನ್ನ.